ಆತ್ಮೀಯ ಸ್ನೇಹಿತರಾದಂಥ ಎಸ್ ಕೆ ಗೌರೀಶ್ ಅವರ ಹುಟ್ಟುವ ಹಬ್ಬವನ್ನು ಜಿಕೆ ವೈ ಬಾಯ್ಸ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಬಳಗ ಗೌರೀಶ್ ಅಭಿಮಾನ ಬಳಗ ನಿಸರ್ಗ ಸೇವಾ ಸಂಸ್ಥೆ ಚಂದಾಪುರ ಇವರ ಒಂದು ಸಂಯುಕ್ತ ಆಶ್ರಯದಲ್ಲಿ ದಿನಾಂಕ ಇಪ್ಪತ್ತು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ತಾಲೂಕು ಮಟ್ಟದಲ್ಲಿ ಬೃಹತ್ ಉಚಿತ ಆರೋಗ್ಯ ತಪಾಸಣೆಯನ್ನ ಹಮ್ಮಿಕೊಂಡಿದ್ದಾರೆ ಈ ಒಂದು ಕಾರ್ಯಕ್ರಮದಲ್ಲಿ ಪೌರ ಕಾರ್ಮಿಕರಿಗೆ ಅಂಗನವಾಡಿ ಸಹಾಯಕರಿಗೆ ಆಶಾ ಕಾರ್ಯಕರ್ತರಿಗೆ ಸಮವಸ್ತ್ರಗಳನ್ನು ವಿತರಣೆ ಮಾಡತಕ್ಕಂಥದ್ದು ಮತ್ತು ಶಾಲಾ ಮಕ್ಕಳಿಗೆ ಕಲಿಕಾ ಸಾಮಗ್ರಿಗಳನ್ನ ವಿತರಣೆ ಮಾಡತಕ್ಕಂಥದ್ದು ಅದೇ ರೀತಿ ಬಹಳ ಮುಖ್ಯವಾಗಿ ನಿಸರ್ಗ ದೃಷ್ಟಿರಾಮ ಆ ಕಣ್ಣಿನ ಆರೈಕ ಕೇಂದ್ರ ಚಂದಾಪುರ ಇವರ ಒಂದು ಇದು ಮತ್ತೆ ಆಕ್ಸ್ಫರ್ಡ್ ಆಸ್ಪತ್ರೆ ಎಡವನಹಳ್ಳಿ ಇಮೋ ರಕ್ತ ನಿಧಿ ಕೇಂದ್ರ ಜಿಗಣಿ ಇವರ ಒಂದು ಸಂಯುಕ್ತ ಆಶ್ರಯದಲ್ಲಿ ಅಲ್ಲಿ ರಕ್ತದಾನವನ್ನು ಮಾಡ್ತಕ್ಕಂಥ ಕೆಲವು ಯುವಕರು ಬರ್ತಾ ಇದ್ದಾರೆ ಅದ್ರ ಬಗ್ಗೆ ನಮ್ಮ ಬಹಳ ಉತ್ತಮ ಆಸಕ್ತಿ ಇಟ್ಕೊಂಡು ನಿರಂತರವಾಗಿ ಕೆಲಸ ಮಾಡ್ತಕ್ಕಂಥ ದೇವರಾಜ ನಾಯಕರು ಹೇಳ್ತಾ ಇದ್ದಾರೆ ಬಹಳ ಮುಖ್ಯವಾಗಿ ಗೌರಿಶ್ಯ ಅವರ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ ಸುಮಾರು ಇಪ್ಪತ್ತು ವರ್ಷಗಳ ಕಾಲ ಸಮಾಜ ಮುಖ್ಯ ಕೆಲಸಗಳನ್ನ ಮಾಡ್ತಾ ನಿರಂತರವಾಗಿ ಈ ಒಂದು ಏನು ನಮ್ಮ ತಾಲೂಕಲ್ಲಿ ಅಥವಾ ಬೇರೆ ಬೇರೆ ಮಕ್ಕಳಿಗಿರಬಹುದು ಅವರು ಏನಾದರೂ ಸಹಾಯ ಬಂದು ಕೇಳಿದಾಗ ಅವ್ರಿಗೆ ಶುಲ್ಕಗಳನ್ನ ಕಟ್ತಕ್ಕಂಥದ್ದು ಮತ್ತೆ ಇಲ್ಲಿ ಸಿಪಾನಿ ಒಂದು ಅನಾಥಾಶ್ರಮ ಇದೆ ಅದಕ್ಕೆ ನಿರಂತರವಾಗಿ ಸೇವೆಯನ್ನ ಚಲಿಸ್ಕೊಂಡು ಬರ್ತಾ ಇದ್ದಾರೆ ನಿಜಗಳು ಅವರು ಮತ್ತೆ ಬಹಳ ಮುಖ್ಯವಾಗಿ ಮುತ್ತಾನಲೂರು ಗ್ರಾಮ ಪಂಚಾಯತಿಯ ಸದಸ್ಯರಾಗಿ ಜನಸೇವಕನಾಗಿ ಕೆಲಸ ನಿರ್ವಹಿಸ್ತಾ ಇದ್ದಾರೆ ಬಹಳ ಸಂತೋಷವಾಗಿ ನಮ್ಮ ಏನು ನಮ್ಮ ಊರು ಏನಾದರೂ ಒಂದು ಒಳ್ಳೆ ಮಾದರಿ ಆಗಬೇಕು ಅನ್ನೋ ಒಂದು ದೃಷ್ಟಿಕೋನದಲ್ಲಿ ಐದು ವರ್ಷಗಳ ಕಾಲ ಬಹಳ ಒಳ್ಳೆ ಕೆಲಸಗಳನ್ನು ಮಾಡಿದ್ದಾರೆ ಆ ನಿಟ್ಟಿನಲ್ಲಿ ಬಹಳ ಅವರ ಅವರು ಬಹಳ ಹುಟ್ಟುಹಬ್ಬನೇ ಅಂತಲ್ಲ ಅವರ ಮದುವೆ ಕಾರ್ಯಕ್ರಮಗಳು ಇರ್ಬಹುದು ಅವರ ಮಕ್ಕಳ ಕಾರ್ಯಕ್ರಮ ಏನು ಹುಟ್ಟ ಹಬ್ಬಗಳಿರ್ಬಹುದು ನಿರಂತರವಾಗಿ ಏನಾದರೂ ಒಂದು ಕೆಲಸಗಳಲ್ಲಿ ತೊಡಸ್ಕೊಂಡಿರ್ತಾರೆ ಬಹಳ ಸಮಾಜ ಮುಖ್ಯ ಕೆಲಸಗಳನ್ನ ಮಾಡ್ತಾ ಇದ್ದಾರೆ ಮತ್ತೆ ಇಲ್ಲೇ ಅಲ್ದಿರ ಎಚ್ ಡಿ ಕೋಟೆಯಲ್ಲೂ ಸಹ ಈಗ ಇಪ್ಪತ್ತನೇ ತಾರೀಕು ನಾವು ಇಲ್ಲಿಂದ ಮುಗಿಸ್ಕೊಂಡು ಸಂಜೆ ಅಲ್ಲಿಗೆ ಹೋದಾಗ ಅಲ್ಲಿ ಒಂದು ಸುಮಾರು ಮಕ್ಕಳಿಗೆ ಪುಸ್ತಕಗಳನ್ನ ವಿತರಣೆ ಮಾಡ್ತಕ್ಕಂಥದ್ದು ಅಲ್ಲಿ ಕೆಲವರು ಮನೆಯನ್ನ ಕಟ್ತಾ ಇದ್ದಾರೆ ಅವರಿಗೆ ಸಿಮೆಂಟ್ಗಳನ್ನು ಕೊಡಿಸತಕ್ಕಂಥದ್ದು ಆ ಮನೆ ಸಾಮಾತ್ರಿಗಳನ್ನು ಕೊಡ್ಸ್ತಕ್ಕಂಥದ್ದು ಬಹಳ ಸಾಮಾಜಿಕ ಮುಖ್ಯ ಕೆಲಸಗಳನ್ನು ಮಾಡ್ತಾ ಇದಾರೆ ನಿಜವಾಗ್ಲೂ ನಮ್ಮ ಜೊತೆ ಇರ್ತಕ್ಕಂಥದ್ದು ಆಮೇಲೆ ಬಹಳ ವಿಶೇಷವಾಗಿ ನಾನು ಇನ್ನೊಂದು ಏನು ಹೇಳ್ತೀನಿ ನಮ್ದು ಒಂದು ಏಟ್ ಪಿಲ್ಲರ್ಸ್ ಅಂತ ಇದೆ ನಮ್ಮ ಮಾನ್ಯ ಜನಪ್ರಿಯ ಶಾಸಕರು ಆ ಹೆಸರನ್ನ ಬದಲಾವಣೆ ಮಾಡಿ ಅಂತ ಹೇಳ್ತಾ ಇದಾರೆ ಇವತ್ತೇ ಅದನ್ನು ಸಹ ಅಧಿಕೃತವಾಗಿ ಘೋಷಣೆ ಮಾಡ್ತಾ ನೈನ್ ಪಿಲ್ಲರ್ಸ್ ಅಂತ ನಾವು ಅದನ್ನ ಹೆಸರು ಬದಲಾವಣೆ ಮಾಡ್ಕೊಳ್ತಾ ಇದ್ದೀವಿ ಇನ್ಮೇಲೆ ಇವತ್ತಿಂದ ಅದು ನೈನ್ ಪಿಲ್ಲರ್ಸ್ ಆಗುತ್ತೆ ನೈನ್ ಪಿಲ್ಲರ್ಸ್ ಇದ್ರೂ ಸಹ ಅದರಲ್ಲಿ ಸುಮಾರು ಜನ ಸದಸ್ಯರಿದ್ದೀವಿ ನಾವು ಸುಮಾರು ಇನ್ನೂರಲ್ಲ ಐನೂರು ಜನ ಸದಸ್ಯರಿದ್ದಾರೆ ಈ ಥರದ ಕಾರ್ಯಕ್ರಮಗಳಾದಾಗ ಎಲ್ಲರೂ ಸಹ ನಾವು ಒಗ್ಗಟ್ಟಾಗಿ ಅವ್ರಿಗೂ ಸಹ ಏನ್ ಬೇಕು ಸಹಕಾರ ಕೊಡ್ತಾ ನಾವು ಕೆಲಸವನ್ನ ಮಾಡ್ತಾ ಇದೀವಿ ನಿಜವಾಗ್ಲೂ ಜಾಸ್ತಿ ಮಾತಾಡೋದಲ್ಲ ಗೌರೀಶ್ ಅವ್ರಿಗೆ ಈ ಥರದ ಒಂದು ಸಮಾಜಮುಖಿ ಕೆಲಸಗಳನ್ನು ಮಾಡೋದಕ್ಕೆ ಅವ್ರಿಗಿನ್ನ ಹೆಚ್ಚು ಹೆಚ್ಚು ಶಕ್ತಿ ಕೊಡಲಿ ಈ ಪ್ರಕೃತಿ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬುದ್ಧ ಬಸವ ಅವರ ಮಾರ್ಗದಲ್ಲೂ ಸಹ ಅವರು ನಡೀಲಿ ಅಂತ ಹೇಳ್ತಾ ಅವ್ರಿಗೆ ಮುಂಚಿತವಾಗಿ ನಮ್ಮ ಎಲ್ಲ ಇಲ್ಲಿರ್ತಕ್ಕಂಥ ನಾಯಕರ ಪರವಾಗಿ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳ್ತಾ ನಿರಂತರವಾಗಿ ಅವರ ಈ ಸಮಾಜಕ್ಕೆ ಅವರ ಸೇವೆ ಇರಲಿ ಅಂತ ನಾನು ಹಾರೈಸ್ತೇನೆ ಜಿಗಿಣಿ ಸರ್ಜಾಪುರ ಅತ್ತಿಬೆಲೆ ಇಲ್ಲಿ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಎಲ್ಲ ರೋಗಿಗಳಿಗೆ ಹಣ್ಣು ಮತ್ತು ಹಂಪಲಗಳನ್ನು ಹಂಚಿಕೆ ಮಾಡ್ತಕ್ಕಂಥದ್ದು ಮತ್ತು ಅಲ್ಲಿ ಆ ಗ್ರಾಮದಲ್ಲಿ ಕ್ಯಾಂಪ್ ಇರ್ತಕ್ಕಂಥದ್ದು ಅಲ್ಲಿ ನಮ್ಮ ಸ್ನೇಹಿತರು ಹೇಳ್ದಂಗೆ ಅದರ ಸದುಪಕ್ಕೆ ಎಲ್ಲ ಪಟ್ಕೋಬೇಕು ಮತ್ತು ಸಿಪಾನಿ ಸೇವಾಶ್ರಮದಲ್ಲಿ ಸುಮಾರು ಒಂದು ಐನೂರು ಆರ್ನೂರು ಜನಕ್ಕೆ ಅಲ್ಲಿ ಒಂದು ಊಟದ ವ್ಯವಸ್ಥೆ ಮತ್ತು ಸಮವಸ್ತ್ರ ವಿತರಣೆ ಕಾರ್ಯಕ್ರಮ ಇರತಕ್ಕಂಥದ್ದು ಮತ್ತು ಬ್ಲಡ್ ಡೊನೇಷನ್ ಕ್ಯಾಂಪ್ ಇದೆ ಅಂಗನವಾಡಿ ಕಾರ್ಯಕರ್ತರಿಗೆ ಮತ್ತು ಅಲ್ಲಿ ಇರ್ತಕ್ಕಂಥ ಆಶಾ ಕಾರ್ಯಕರ್ತರಿಗೆ ಪೌರಕಾರ್ಮಿಕರಿಗೆ ಸಮವಸ್ತ್ರಗಳನ್ನು ವಿತರಣೆ ಮಾಡ್ತಕ್ಕಂಥದ್ದು ಮತ್ತೆ ಕೋಟೆ ತಾಲೂಕಲ್ಲಿ ಅವತ್ತು ಸಂಜೆ ಇಪ್ಪತ್ತನೇ ತಾರೀಕು ಸಂಜೆ ಅಲ್ಲೂ ಸಹ ಶಾಲಾ ಮಕ್ಕಳಿಗೆ ಆಡಿ ಅಂದ್ರೆ ಅಂದರೆ ಹೇಳಿದ್ರೆ ಕಾರ್ಡನ್ಸಿಲಿರ್ತಕ್ಕಂಥ ಒಂದು ಹಳ್ಳಿ ಒಂದು ಎರಡು ಮೂರು ಹಳ್ಳಿ ಅಲ್ಲಿ ತಗೊಂಡಿದ್ವಿ ಅಲ್ಲಿ ಬರ್ತಾ ಇದ್ದಾರೆ ಆ ಮಕ್ಕಳಿಗೆ ಸಮವಸ್ತ್ರ ಮತ್ತು ಶಾಲಾ ವಸ್ತುಗಳನ್ನು ಕೊಡ್ತಕ್ಕಂಥದ್ದು ಮತ್ತೆ ಒಂದು ಅಲ್ಲಿ ಕೆಲವರು ಮನೆಗಳನ್ನು ಕಟ್ಕೊಳ್ತಾ ಇದ್ದಾರೆ ಅಲ್ಲಿ ಅವರಿಗೆ ಸ್ವಲ್ಪ ಧನ ಸಹಾಯವನ್ನು ಮತ್ತು ಅಲ್ಲಿ ಆ ಮನೆಗೆ ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳನ್ನು ಇಡ್ತಕ್ಕಂಥದ್ದು ಇಷ್ಟು ಕಾರ್ಯಕ್ರಮಗಳು ಇದೆ ಮತ್ತೆ ಈ ಕಾರ್ಯಕ್ರಮವನ್ನು ರೂಪಿಸಿರ್ತಕ್ಕಂಥ ಜಿ ಕೆ ವೈ ಬಾಯ್ಸ್ನ ಎಲ್ಲ ಯುವ ಮಿತ್ರರು ಮತ್ತೆ ಸತತವಾಗಿ ಇದ್ರ ಬಗ್ಗೆ ಹೆಚ್ಚು ಯೋಜನೆ ಹಾಕಿರ್ತಕ್ಕಂಥ ನಮ್ಮ ಹರೀಶು ಮತ್ತು ಮುದು ಆ ನಂದು ಸಂತೋಷ ಅವರಿಗೆ ನಿಜವಾಗ್ಲೂ ಕೃತಜ್ಞತೆ ಯಾಕಂದರೆ ನಿರಂತರವಾಗಿ ಏನೇನು ಮಾಡಬೇಕಂತ ಅವರು ಒಂದು ಯೋಜನೆಯನ್ನು ಹಾಕ್ಕೊಂಡು ಹಂತ ಹಂತವಾಗಿ ಏನು ಮಾಡಬೇಕಂತ ಇಷ್ಟು ಒಂದು ಯೋಜನೆ ಇದೆ ಇದಕ್ಕೆ ಬಹಳ ನನಗೆ ಸಂತೋಷ ಏನಂತ ಹೇಳಿದ್ರೆ ನಮ್ಮ ಆನೇಕಲ್ ತಾಲೂಕಿನ ಮಾಧ್ಯಮ ಮಿತ್ರರು ಬಹಳ ಅಚ್ಚುಕಟ್ಟಾಗಿ ಇದನ್ನು ಪ್ರಸಾರ ಮಾಡ್ತಕ್ಕಂಥದ್ದು ಮತ್ತು ಅಲ್ಲಿಗೆ ಎಲ್ಲರೂ ಬಂದು ಸದುಪಯೋಗ ಪಡಿಸ್ಕೊಳ್ಳೋ ರೀತಿಯಲ್ಲಿ ನೀವು ಪ್ರಚಾರ ಮಾಡ್ತೀರಂತ ಹೇಳ್ತಾ ರಿಗೂ ನಮ್ಮ ಮುತ್ತನೂರು ಗ್ರಾಮ ಪಂಚಾಯತಿ ಸದಸ್ಯರಾದ ಗೌರಿಶಣ್ಣ ಅವರಿಗೆ ಮುಂಚಿತವಾಗಿ ನಮ್ಮ ವೈಯಕ್ತಿಕವಾಗಿ ನಮ್ಮ ಎಲ್ಲಾ ಸ್ನೇಹಿತರ ಪರವಾಗಿ ಹುಟ್ಟುಹಬ್ಬದ ಶುಭಾಶಯಗಳು ಏನೀಗ ಜಿ ಕೆ ವೈ ಬಾಯ್ಸ್ ಅಂತ ನಮ್ಮ ಸಿಂಗೇನಗರ ಗ್ರಾಮದ ಹುಗುರಿದ್ದಾರೆ ಮಧು ಹರೀಶು ಹರೀಶಣ್ಣ ಮತ್ತು ಆನಂದ ಸಂತೋಷ್ ಅವರು ಹುಗರು ಅಲ್ಲಿ ವ್ಯವಸ್ಥೆ ಮಾಡಿಕೊಂಡು ನೋಡ್ಕೊಳ್ತಾರೆ ಅವರ ನಂಬರ್ಗಳನ್ನ ಈ ಒಂದು ಕಾಂಪ್ಲೇಂಟ್ ಅಲ್ಲಿ ಕೊಟ್ಟಿರ್ತಾರೆ ದಯಮಾಡಿ ಅದನ್ನ ಸಿಂಗೇನಗರ ಗ್ರಾಮದಲ್ಲಿ ಇರೋದ್ರಿಂದ ಈ ನಂಬರ್ಗೆ ಕಾಲ್ ಮಾಡಿಕೊಂಡು ಯಾರು ರಕ್ತದಾನ ಶಿಬಿರ ನಡೆಸ್ತಾರೆ ಕಣ್ಣಿನ ಕೊರೆ ಆಪರೇಷನ್ ಕೂಡ ಮಾಡಿಸ್ತಾರೆ ಇದನ್ನು ಸುಮಾರು ಕೆಲಸಗಳಿದೆ ಅದನ್ನ ಈ ನಂಬರ್ ಹೇಳಿದ್ರೆ ಏನು ನಡೀತದೆ ಅಂತ ತಿಳಿಸ್ತಾರೆ ದಯಮಾಡಿ ಇದನ್ನು ಸದುಪಯೋಗ ಪಡಿಸ್ಕೊಟ್ಟರೆ ಒಂದು ಅದಕ್ಕಿಂತ ಮುಖ್ಯವಾಗಿ ಹೇಳಬೇಕು ಅಂತಂದ್ರೆ ಗೌರಿ ಶಣ್ಣವ್ರ ಬಗ್ಗೆ ಎಲ್ಲಾರು ಅಂತಾರೆ ಸಹಾಯ ಮಾಡಬೇಕು ಇನ್ನೊಬ್ರಿಗೆ ಹೆಲ್ಪ್ ಮಾಡ್ಬೇಕು ಅಂತ ಎಲ್ಲಾರು ಹೇಳ್ತಾರೆ ಬಾಯಲ್ಲಿ ಹೇಳ್ಬೋದಷ್ಟೆ ಸಾಮಾನ್ಯವಾಗಿ ಯಾರಿಗೂ ಕಾಣದೆ ಹಿಂಬದಿಯಲ್ಲೇ ಪ್ರಚಾರ ಪಡ್ಕೊಳ್ಳದೆ ಗೌರಿ ಶಣ್ಣವರು ಸುಮಾರು ಕಮ ಕಾರ್ಯಕ್ರಮಗಳು ಮಾಡ್ಕೊಂಡ್ ಬಂದಿದ್ದಾರೆ ಅವರು ವೈಯಕ್ತಿಕವಾಗಿ ಕೆಲವೊಂದು ಮಾಡಿದ್ರು ಕೂಡ ಇನ್ನು ಎಲ್ಲಾದ್ರೂ ಒಂದು ಶೀಟ್ ಅವಶ್ಯಕತೆ ಇತ್ತು ಹಾಸ್ಪಿಟ್ಲಲ್ಲಿ ಅಲ್ಲಿ ಏನಾದ್ರು ವ್ಯವಸ್ಥೆ ಇತ್ತು ಆಗಿಲ್ಲ ಅಂತಂದ್ರೆ ಸಂಬಂಧಪಟ್ಟವ್ರನ್ನ ಭೇಟಿ ಮಾಡಿ ಅವರಿಗೆ ಬಡವರ್ ಬಗ್ಗರಿಗೆ ಸಹಾಯ ಮಾಡಿ ಬಿಲ್ಲಲ್ಲಿ ಕಡಿತ ಆಗಿರ್ಬೋದು ಆಪರೇಷನ್ಗಳಾಗಿರ್ಬೋದು ಮತ್ತೆ ಸ್ಕೂಲ್ ಮಕ್ಕಳು ಬಟ್ಟೆ ಬರಿಗಳು ಶೂಗಳು ಮತ್ತೆ ಫೀಸ್ ಕಟ್ಟೋ ವಿಚಾರದಲ್ಲಿ ಆಗಿರ್ಬೋದು ಅದನ್ನೆಲ್ಲ ಪ್ರಚಾರ ಮಾಡದೆ ಹಿಂಬದಿನಲ್ಲಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ ಆ ಒಂದು ವ್ಯಕ್ತಿತ್ವ ಹೊಂದಿರುವಂತಹ ಗೌರಿ ಶಣ್ಣು ಅವ್ರಿಗೆ ಸಾರ್ವಜನಿಕವಾಗಿ ಅವರಿಗೆ ಆಶೀರ್ವಾದ ಮಾಡಿ ಇನ್ನೂ ಬೆಳೆಯಕ್ಕೆ ಅವಕಾಶ ಮಾಡಿಕೊಡ್ಬೇಕು ಮತ್ತೆ ಒಳ್ಳೆ ಕೆಲಸಗಳು ಮಾಡೋದಕ್ಕೆ ನಿಮ್ಮ ಮಾರ್ಗದರ್ಶನಗಳು ಕೊಡಬೇಕು ಅನ್ನೋ ಕಾರಣಕ್ಕೋಸ್ಕರನೇ ಅವರ ಹೆಸರಲ್ಲಿ ಅವ್ರ ಹುಟ್ಟುದಬ್ಬಕ್ಕೆ ಈ ರಕ್ತದಾನ ಶಿಬಿರವನ್ನು ಮಾಡ್ತಾ ಇದ್ದೀವಿ ದಯಮಾಡಿ ಸಾರ್ವಜನಿಕರು ಸದುಪಯೋಗ ಪಡಿಸ್ಕೋಬೇಕು ವಿಶೇಷವಾಗಿ ಹುಟ್ಟು ಒಂದೇ ದಿನಾಂಕದಿಂದ ಇಲ್ದಿದ್ರು ಕೂಡ ವರ್ಷ ಪೂರ್ತಿಯಾಗಿ ನಿಮ್ಗೆ ಏನೇ ಕಷ್ಟ ಸುಖಗಳಿದ್ರು ಅವ್ರ ಕೈಯಲ್ಲಾದಂತ ಸಹಾಯ ಖಂಡಿತವಾಗ್ಲೂ ಮಾಡ್ಕೊಂಡು ಬರ್ತಾ ಇರ್ತಾರೆ ನೀವು ಎಲ್ಲಕ್ಕಿಂತ ಮುಖ್ಯವಾಗಿ ವಿದ್ಯಾಭ್ಯಾಸಕ್ಕೆ ಮೊದಲನೇ ಆದ್ಯತೆ ಕೊಡ್ತಾರೆ ಅವರು ಹಾಗಾಗಿ ಮಕ್ಕಳಿಗೆ ಎಲ್ಲಾದ್ರೂ ಶುಲ್ಕ ವ್ಯವಸ್ಥೆ ಸಣ್ಣಪಣ ಇದ್ದು ಮತ್ತೆ ಬುಕ್ಸು ಬ್ಯಾಗು ಶೂ ಮಕ್ಕಳಿಗೆ ಏನಾದ್ರೂ ಅವಶ್ಯಕತೆ ಇದ್ರೆ ವರ್ಷ ಪೂರ್ತಿನಲ್ಲಿ ಯಾರು ಬೇಕಾದ್ರು ಕೂಡ ಅವ್ರನ್ನ ಭೇಟಿ ಮಾಡಬಹುದು ಅವ್ರನ್ನ ಭೇಟಿ ಮಾಡಿದ್ರೆ ಅವ್ರ ಕಡೆಯಿಂದ ಖಂಡಿತವಾಗ್ಲೂ ನಿಮ್ಗೆ ಸಹಾಯ ಸಿಗ್ತದೆ ಅಂತ ಭರವಸೆನ ಕೊಡ್ತೀವಿ ಹಾಗಾಗಿ ಏನ್ ಇಪ್ಪತ್ತನೇ ತಾರೀಕು ಮೂವತ್ ನಲ್ವತ್ತಾರನೇ ವರ್ಷದ ಹುಟ್ಟುಹಬ್ಬ ಎಲ್ಲ ಅಭಿಮಾನಿಗಳು ಸೇರಿ ಮಾಡ್ತಾ ಇದ್ದಾರೆ ಹುಟ್ಟುಹಬ್ಬ ಅದಕ್ಕೆ ನೀವೆಲ್ಲ ಬಂದು ಆಗಮಿಸಿ ಅವ್ರಿಗೆ ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊಳ್ತೀವಿ ಜೈ ಬಿಮ್ ನಮ್ಮ ನೆಚ್ಚಿನ ಗೆಳೆಯ ಹುಚ್ಚುವ ಗೆಳೆಯ ಆತ್ಮೀಯ ಸ್ನೇಹಿತ ಗೌರೀಶ್ ಅವರಿಗೆ ಒಂದಿನ ಮುಂಚಿತವಾಗಿ ಹುಟ್ಟು ಹೋಗೋದ ಶುಭಾಶಯ ಅಂತ ಹೇಳ್ತಾ ನಿಮ್ಮೆಲ್ಲ ಸಮ್ಮುಖದಲ್ಲಿ ಹೇಳ್ತಾ ಏನು ನಮ್ಮ ಗೌರೀಶ್ ಹುಟ್ಟು ಹೋರಾಟಗಾರರು ಕಾಂಡಪಾಲ ಹೋರಾಟಗಾರರು ಸಮಾಜಮುಖ ಸೇವೆಗೆ ಸುಮಾರು ಹದಿನೈದರಿಂದ ಇಪ್ಪತ್ತು ವರ್ಷ ಸಮಾಜಮುಖ ಸೇವೆಗಳನ್ನು ಮಾಡ್ಕೊಂಡೇ ಬರ್ತಾ ಇದ್ದಾರೆ ಶಾಲಾ ಮಕ್ಕಳಿಗೆ ಸಮ್ಮಖ ಕಲಿಕಾ ಸಮ ಕಲಿಕಾ ವಸ್ತುಗಳ ವಿತರಣೆಗಳು ಬ್ಯಾಗ್ಸು ಪುಸ್ತಕ ಮತ್ತು ಬಡ ಮಕ್ಕಳಿಗೆ ಎಲ್ಲ ರೀತಿ ಆಸ್ಪತ್ರೆ ಮತ್ತು ರೋಗಿಗಳಿಗೆ ತಹ ಸಹಾಯಧನ ಮದುವೆ ವಯಸ್ಸಾದವರು ಯಾರೋ ಮನೆ ಹತ್ರ ಬಂದಾಗ ಅವ್ರಿಗೆ ಏನೋ ಸಹಾಯ ಮಾಡೋದು ಬಡ ಮಕ್ಕಳಿಗೆ ಮದುವೆ ಆದಾಗ ಅವ್ರಿಗೆ ಸಹಾಯ ಮಾಡೋದು ಎಲ್ಲ ತರ ಮಾಡ್ಕೊಂಡು ಬರ್ತಾನೇ ಇದ್ದಾರೆ ಅವರಿಗೆ ಇನ್ನು ಮುಂದೆ ಹೆಚ್ಚಿಗೆ ಸೇವೆ ಮಾಡುವಂಥ ಶಕ್ತಿ ಆ ಭಗವಂತ ಅವರ ಆರೈಸಲಿಂದ ಹೇಳ್ತಾ ಹೇಳ್ತಾ ಮತ್ತೊಬ್ಬ ಹುಟ್ಟೋಗೋ ಶುಭಾಶಯ ಕೋರ್ತ ಮಂಗಳವಾರ ನನ್ನ ಆತ್ಮೀಯ ಸ್ನೇಹಿತರಾದಂತಹ ಗೌರೀಶ್ವರ್ ಅವರಿಗೆ ಮುಂಚಿತವಾಗಿ ನಾನು ನಿಮ್ಮೆಲ್ಲರ ಪರವಾಗಿ ಅವರಿಗೆ ಹುಟ್ಟು ಹೋಗೋದ ಶುಭಾಶಯಗಳನ್ನು ನಾನು ಕೋರ್ತಾ ಇದ್ದೇನೆ ಮೊದಲಿಗೆ ಮತ್ತೆ ನಮ್ಮ ರಾಮಸ್ವಾಮಿ ಅವರು ಹೇಳಿದಂಗೆ ಹಲವಾರು ಸಮಾಜಮುಖಿ ಕೆಲಸಗಳನ್ನು ಮಾಡ್ತಾ ಅವರನ್ನು ಅವರು ತೊಡಗಿಸ್ಕೊಂಡು ಬಡಬಗ್ಗರಿಗಾಗಲಿ ಶಾಲಾ ಮಕ್ಕಳಿಗಾಗಲಿ ಏನು ಬೇಕು ಎಲ್ಲ ವ್ಯವಸ್ಥೆ ಮಾಡತಕ್ಕಂಥ ನಮ್ಮ ಗೌರೀಶ್ವರಿಗೆ ನಾನು ಸಹ ನಾನು ವೈಯಕ್ತಿಕವಾಗಿ ಅವರಿಗೆ ಹುಟ್ಟುಹಬ್ಬದ ಹೋಗೋದ ಮುಂಚಿತವಾಗಿ ಹುಟ್ಟುಹಬ್ಬವನ್ನ ಶುಭಾಶಯಗಳನ್ನ ಶುಭಾಶಯಗಳನ್ನು ನಾನು ಕೋರ್ತಿದ್ದೇನೆ ಮತ್ತು ಇದೇ ರೀತಿ ಈಗ ಏನು ಉಚಿತ ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ ಈ ಆರೋಗ್ಯದ ಬಗ್ಗೆ ಎಲ್ಲರೂ ಸಹ ಇದನ್ನ ಸದುಪಯೋಗ ಪಡಿಸ್ಕೊಂಡು ತಮ್ಮ ಆರೋಗ್ಯದಲ್ಲಿ ಇರ್ತಕ್ಕಂಥ ಏರುಪೇರುಗಳನ್ನ ಸರಿ ಮಾಡ್ಕೊಳ್ಳಿ ಕೆಲವರು ಸುಮಾರು ಜನ ಪಾಪ ದುಡ್ಡು ಕಾಸು ಕೊಟ್ಟು ಹೋಗಕ್ಕೆ ಆಗದೆ ಇರಬಹುದು ಮತ್ತೆ ಆಸ್ಪತ್ರೆಗಳು ದೂರ ಇರ್ತಕ್ಕಂಥ ಒಂದು ವಿಚಾರದಲ್ಲಿ ಕೆಲವರು ಹೋಗೋದು ಬೇಡ ಬಿಡು ಅಂತ ಮನೆಯಲ್ಲೇ ಇರ್ತಕ್ಕಂಥವ್ರು ದಯಮಾಡಿ ಎಲ್ಲರೂ ಸಹ ನಿಮ್ಮ ಬಿ ಪಿ ಶುಗರು ಮತ್ತೆ ಕಣ್ಣಿನ ಸಮಸ್ಯೆಗಳು ಅದನ್ನೆಲ್ಲಾನು ಉಸ್ತುವಾರಿ ವಹಿಸ್ಕೊಂಡಿರ್ತಕ್ಕಂಥ ನಮ್ಮ ದೇವರಾಜ್ ನಾಯ್ಕವರು ಬಹಳ ಆ ಚೆನ್ನಾಗಿ ಎಲ್ರಿಗೂ ಸಹ ವ್ಯವಸ್ಥೆ ಮಾಡಿರ್ತಾರೆ ಒಂಬತ್ತುವರೆಗೆ ಸ್ಟಾರ್ಟ್ ಆಗ್ತದೆ ಸಿಂಗನಗರ ಗ್ರಾಮದಲ್ಲಿ ಆ ಸರ್ಕಾರಿ ಶಾಲೆ ಮುಂಭಾಗ ಎಲ್ಲರೂ ಸಹ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸದುಪಯೋಗ ಪಡಿಸ್ಕೊಂಡು ಆ ಯಶಸ್ವಿಗೊಳಿಸ್ಕೋಬೇಕಾಗಿ ಆ ಕಾರ್ಯಕ್ರಮವನ್ನು ನಾನು ಎಲ್ಲರ ಸಮ್ಮುಖದಲ್ಲಿ ನಾನು ಕೋರ್ಕೊಳ್ತೇನೆ ಮತ್ತೊಮ್ಮೆ ಮಗದೊಮ್ಮೆ ಗೌರೀಶ್ ಅವರಿಗೆ ಆ ಈ ತರಹ ಕಾರ್ಯಕ್ರಮಗಳು ಮಾಡೋದಿಕ್ಕೆ ಒಳ್ಳೆ ಹಣಬಲ ದನಬಲ ಎಲ್ಲವೂ ಕೊಟ್ಟು ಸಹಕಾರ ಮಾಡ್ತಿರ್ತಕ್ಕಂತ ಎಲ್ಲಾರ್ಗೂ ಸಹ ನಾನು ಹೊಂದಿಸ್ತಾ ಮತ್ತೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ ಜೈ ಭೀಮ್ ಅವರ ಹುಟ್ಟುಹಬ್ಬದ ಆಚರಣೆ ಹೇಗೆ ಮಾಡಬೇಕು ಅಂತ ಹೇಳಿ ಈ ಒಂದು ಪ್ರೆಸ್ ಮೀಟ್ ಕರೆಯಲಾಗಿತ್ತು ಕರೆಯಲಾಗಿತ್ತು ಗೌರಿಶಣ್ಣವ್ರ ಬಗ್ಗೆ ಹೇಳ್ಬೇಕಂದ್ರೆ ಈ ಫಂಕ್ಷನ್ ಮಾಡ್ತಾ ಇರೋದು ಅಥವಾ ಈ ಕಾರ್ಯಕ್ರಮ ಮಾಡ್ತಾ ಇರೋದು ಒಂದು ನೆಪ ಅಷ್ಟೇ ಅವರು ವರ್ಷದಿಂದ ವರ್ಷಕ್ಕೆ ಪ್ರತಿ ವರ್ಷ ಸುಮಾರು ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ಸದಾ ಸಮಾಜಮುಖಿ ಕೆಲಸಗಳನ್ನ ಮಾಡ್ತಾ ಇದ್ದಾರೆ ಅವರೊಂಥರ ಸಮಾಜದಲ್ಲಿ ಆಲ್ರೌಂಡರ್ ಇದ್ದಾಗ ಯಾಕಪ್ಪ ಅಂತ ಹೇಳಿದ್ರೆ ಅವ್ರು ಯಾವುದೋ ಕನ್ನಡದ ಪರವಾಗಿ ಏನೋ ಪ್ರಾಬ್ಲಮ್ ಆಯಿತು ಅಂದ್ರೆ ಅಲ್ಲಿ ಹೋರಾಟಕ್ಕೆ ಹೋಗ್ತಾರೆ ಇಲ್ಲಿ ಯಾರಿಗೋ ಏನೋ ಸಮಸ್ಯೆ ಆಯಿತು ಆಸ್ಪಿಟಲ್ ಊರೋರಿಗೆ ಗ್ರಾಮಸ್ಥರಿಗೆ ಅಂದ್ರೆ ಅಲ್ಲಿ ಹೋಗ್ತಾರೆ ಅದು ಇನ್ನಾರೋ ಬಡ ಮಕ್ಕಳಿಗೆ ಸಹಾಯ ಮಾಡ್ಬೇಕಂದ್ರೆ ಅಲ್ಲಿ ಮಾಡ್ತಾರೆ ರಾಜಕೀಯವಾಗಿದ್ದಾರೆ ಈಗ ಅವ್ರ ಗ್ರಾಮ ಪಂಚಾಯತಿ ಸದಸ್ಯರು ಕೂಡ ಸೊ ಅವರು ಒಂಥರ ಎಲ್ಲದರಲ್ಲಿ ಒಂಥರ ಫುಲ್ಲಿ ಫುಲ್ಲಿ ಪ್ಯಾಕ್ಡ್ ಅಂತ ಹೇಳ್ಬೋದು ಅವರು ಹಾಗಾಗಿ ಅದು ಇದೊಂದು ನೆಪ ಏನಕ್ಕಂತ ಹೇಳಿದ್ರೆ ಅವರ ಅಭಿಮಾನಿಗಳು ಅಥವಾ ಸ್ನೇಹಿತರು ಇದೊಂದು ಕಾರ್ಯಕ್ರಮನ ಅದು ಮಾಡಬೇಕು ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದಾರೆ ಆದರೆ ಅವರಿಗೆ ಈ ಸಮಾಜಮುಖಿ ಕೆಲಸಗಳು ಮಾಡೋದು ಇದೇ ಕೆಲಸಕ್ಕೆ ಏನೋ ಹುಟ್ಟಬ್ಬಕ್ಕೆ ಮಾಡಬೇಕು ಅನ್ನೋದೇನಿಲ್ಲ ಅವರು ಆಮೇಲೆ ಹೆಚ್ಚಾಗಿ ಸ್ನೇಹಕ್ಕೆ ಬಹಳ ಒತ್ತು ಕೊಡುವಂಥವ್ರು ಯಾಕಂತ ಹೇಳಿದ್ರೆ ಬರೀ ಸಂತೋಷದಲ್ಲೇ ಅಲ್ಲ ಯಾರ್ದೋ ಅವರ ಸ್ನೇಹ ಬಳಗದಲ್ಲಿ ಅಥವಾ ಅವರ ಹತ್ತಿರದ ಸ್ನೇಹದಲ್ಲಿ ಯಾರಾದ್ರೂ ತೊಂದರೆ ಆಯ್ತು ಫ್ಯಾಮಿಲಿನಲ್ಲೋ ಅಥವಾ ಸದಾ ಮುಂದಿರ್ತಾರೆ ನಾವು ನೋಡಿದಾಗ ಇದೇನು ಸುಮ್ನೆ ಹೇಳೋದಲ್ಲ ಫಸ್ಟ್ ಹೋಗಿ ಅವ್ರಿಗೆ ಏನ್ ಬೇಕೋ ಅಥವಾ ಯಾರೋ ಮನೆಯಲ್ಲಿ ಸ್ನೇಹಿತರ ಮನೆಯಲ್ಲಿ ಯಾರೋ ಒಬ್ರು ಇವ್ರಿಗೇನೋ ಆಗಿರ್ತಾರೆ ಮುಂಚೆನೆ ಹೋಗಿ ನಿಂತ್ಕೊಳ್ತಾರೆ ನಿಂತ್ಕೊಂಡು ಏನೇನ್ ಬೇಕೋ ಕಾರ್ಯಕ್ರಮಗಳ ಅಲ್ಲಿ ಏನ್ ಬೇಕೋ ಮಾಡ್ಕೊಳ್ತಾರೆ ಸೊ ಹೀಗಾಗಿ ಸರ್ ಈಗ ಏನಂತ ಹೇಳಿದ್ರೆ ಅದೇ ಅದೇ ಅವ್ರು ಹೇಳ್ದಂಗೆ ಇದೊಂದು ನೆಪ ಅಷ್ಟೇ ಅವ್ರು ಆ ಒಂದು ಯಾವ್ದೋ ಒಂದು ಆಶ್ರಮದಲ್ಲಿ ಹೋಗಿ ಅಲ್ಲಿ ಬಡ ಮಕ್ಕಳಿಗೋ ಅಥವಾ ಇನ್ನೊಬ್ಬರಿಗವ್ರು ಉದ್ದರಿಗೋ ಸಹಾಯ ಮಾಡ್ತಾ ಇರ್ತಾರೆ ಆಮೇಲೆ ಇನ್ಯಾರಿಗೋ ಫೀಸ್ ಆಗ್ತಾ ಇಲ್ಲ ಆಲ್ರೆಡಿ ತುಂಬಾ ಹೇಳಿದ್ದಾರೆ ಈಗ ಅದು ಹೇಳ್ತಾ ಇದ್ರೆ ಮತ್ತೆ ಮತ್ತೆ ರಿಪೀಟ್ ಆಗ್ತವೆ ಆಮೇಲೆ ಇನ್ನೇನೋ ಕನ್ನಡದ ಪರವಾಗಿ ಹೋರಾಟಗಳು ಬಂದಾಗ ಅಲ್ಲಿ ಅಲ್ಲಿ ಇರ್ತಾರೆ ಸದಾ ಇರ್ತಾರೆ ಹೀಗೆ ಆಮೇಲೆ ಯಾವ್ದೋ ಸ್ಪೋರ್ಟ್ಸ್ ಮಾಡಬೇಕು ಮಕ್ಕಳಿಗೆ ಉತ್ತೇಜನ ಕೊಡಬೇಕು ಅಲ್ಲಿ ಇರ್ತಾರೆ ಸೊ ಅವರಿಗೆ ಸಮಾಜಮುಖಿಗೆ ಅವರಿಗೆ ಬೌಂಡ್ರಿನೇ ಇಲ್ಲ ಬರೀ ಇದೇ ಕೆಲಸ ಮಾಡಬೇಕು ಅದೇ ಕೆಲಸ ಮಾಡಬೇಕು ಅನ್ನೋದೇನಿಲ್ಲ ಆ ಟೈಮಲ್ಲಿ ಅವ್ರಿಗೆ ಏನು ಅನ್ಸುತ್ತೋ ಸಮಾಜ ಕೆಲಸಗಳು ಖಂಡಿತ ಆಮೇಲೆ ಪರಿಸರವಾಗಿ ಎಷ್ಟೋ ಗಿಡಗಳನ್ನ ನೆಟ್ಟಿದ್ದಾರೆ ಸೊ ಹೀಗಾಗಿ ಈ ಕೆಲಸಗಳು ಸದಾ ಮುಂದುವರಿತಾ ಇರ್ತವೆ ಹಿಂದೇನೋ ಮಾಡಿದರೆ ಮುಂದುವರಿತಾ ಇರ್ತವೆ ಅವರಿಗೆ ಈ ಈ ಕೆಲಸಗಳು ಮಾಡೋದಕ್ಕೆ ಅವ್ರಿಗೆ ಹೆಚ್ಚು ಹೆಚ್ಚು ಶಕ್ತಿಯನ್ನು ನೀಡಲಿ ಅವ್ರಿನ್ನೂ ಸದಾ ಮುಂದುವರಿಸ್ಕೊಂಡು ಹೋಗ್ಲಿ ಅದ್ರ ಜೊತೆಗೆ ಈಗ ಜಿ ಕೆ ವೈ ಬಾಯ್ಸ್ ಏನು ಮಾಡ್ತಾ ಇದ್ದಾರೆ ಸಿಂಗಿನ ನಗರದ ಯುವಕರು ಯುವ ಮಿತ್ರರು ಅವ್ರಿಗೆ ಈ ಕಾರ್ಯಕ್ರಮ ಮಾಡ್ತಾ ಇರೋದಕ್ಕೆ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀನಿ ಅವ್ರ ಮೇಲೆ ಇರುವಂಥ ಪ್ರೀತಿ ಅಭಿಮಾನದಿಂದ ಅವ್ರು ಪ್ರತಿ ವರ್ಷ ನಾವು ನೋಡಿದಂಗೆ ಮಾಡ್ಕೊಂಡು ಬರ್ತಾ ಇದ್ದಾರೆ ಅದರಲ್ಲಿ ಸಾರ್ ಹೇಳ್ದಂಗೆ ರಕ್ತದಾನ ಶಿಬಿರ ಮಾಡ್ತಾ ಇದ್ದಾರೆ ಸ್ವಲ್ಪ ವಯಸ್ಸಾಗಿರೋರ್ಗೆ ಗೊತ್ತಿರಬಹುದು ಅವ್ರಿಗೆ ಪೊರೆ ಬಂದಾಗ ಉಚಿತವಾಗಿ ಆಪರೇಷನ್ ಮಾಡೋದು ಉಚಿತವಾಗಿ ಅವರಿಗೆ ಕನ್ನಡಕಗಳನ್ನ ಕೊಡ್ತಾ ಇದ್ದಾರೆ ಸೊ ಈ ಕೆಲಸಗಳು ಅವರಿಗೆ ಯಾರು ಹೇಳಿ ಮಾಡೋವಂಥದ್ದಲ್ಲ ಎಲ್ಲ ಸಂಪಾದನೆ ಮಾಡ್ತಾರೆ ಎಲ್ಲ ಇದು ಮಾಡ್ತಾರೆ ಆದರೆ ಈ ಸಮಾಜಮುಖಿ ಕೆಲಸಗಳು ಮರಿ ಕೆಲವೊಬ್ಬರು ಮಾತ್ರ ಮಾಡೋಕೆ ಬರೋದು ಅದರಲ್ಲಿ ಸದಾ ಮುಂಚೂಣಿಯಾಗಿ ನಾವು ನೋಡ್ತಾ ಇರೋದು ಗೌರಿಶಣ್ಣವರು ಅವರಿಗೆ ಭಗವಂತ ಬುದ್ಧ ಅಂಬೇಡ್ಕರ್ ಅವರು ಈ ಕೆಲಸಗಳನ್ನ ಮಾಡೋಕೆ ಇನ್ನೂ ಹೆಚ್ಚು ಶಕ್ತಿ ಕೊಡಲಿ ಇನ್ನು ಕಾಪಾಡಲಿ ಅಂತ ನಾನು ಈ ಸಂದರ್ಭದಲ್ಲಿ ನಾನು ಸದಸ್ಯರು ಸಿಂಗೇನಗ್ರಹರ ಮುತ್ತನಲ್ಲೂರು ಗ್ರಾಮ ಪಂಚಾಯಿತಿ ಹಾಗೂ ರಾಜ್ಯಾಧ್ಯಕ್ಷರು ಯುವ ಘಟಕ ಕನ್ನಡ ಜಾಗೃತಿ ವೇದಿಕೆ ಇವರ ನಲವತ್ತಾರನೇ ಹುಟ್ಟುಹಬ್ಬದ ಅಂಗವಾಗಿ ಸಿಂಗೇನಾಗ್ರಹರ ಸರ್ಕಾರಿ ಶಾಲೆಯ ಆವರಣದಲ್ಲಿ ಪ್ರತಿ ಸಾರಿಯಂತೆ ಈ ಸಾರಿನೂ ಕೂಡ ಒಂದು ಬೃಹತ್ ಆರೋಗ್ಯ ತಪಾಸಣಾ ಶಿಬಿರವನ್ನ ಹಮ್ಮಿಕೊಂಡಿದ್ದು ಈ ಒಂದು ಶಿಬಿರದಲ್ಲಿ ತಾಲೂಕಿನ ಎಲ್ಲ ಭಾಗದ ಎಲ್ಲ ಗ್ರಾಮದ ಜನಸಾಮಾನ್ಯರಿಗೆ ನಾಗರಿಕ ಬಂಧುಗಳಿಗೆ ಉಚಿತವಾಗಿ ಬಿ ಪಿ ಶುಗರು ಇ ಸಿ ಜಿ ಕಣ್ಣಿನ ಪರೀಕ್ಷೆ ಉಚಿತವಾಗಿ ಕಣ್ಣ ಕಣ್ಣಾಟಕಗಳನ್ನು ವಿತರಣೆ ಮಾಡುವಂಥದ್ದು ಉಚಿತವಾಗಿ ಬಿ ಪಿ ಎಲ್ ಕಾರ್ಡ್ ದಾರರಿಗೆ ಉಚಿತವಾಗಿ ಕಣ್ಣಿನ ಕೊರೆ ಆಪರೇಷನ್ ಮಾಡುವಂಥದ್ದು ಜೊತೆಗೆ ಸ್ತ್ರೀರೋಗ ತಜ್ಞರು ಮಕ್ಕಳ ತಜ್ಞರು ಕೀಲು ಕೀಲು ಮತ್ತು ಮೂಳೆ ತಜ್ಞರು ಎಲ್ರಿಗೂ ಕೂಡ ಸಾಮಾನ್ಯ ಕಾಯಿಲೆಗಳಿಗೆ ತಪಾಸಣೆಯನ್ನು ಮಾಡಿ ಮುಚಿತವಾಗಿ ಔಷಧಿಗಳನ್ನು ನೀಡುವಂಥದ್ದು ಸೊ ಇದೆಲ್ಲದನ್ನು ಕೂಡ ಜನಸಾಮಾನ್ಯರ ಆರೋಗ್ಯ ದೃಷ್ಟಿಯಿಂದ ಇವರ ಒಂದು ಹುಟ್ಟುಹಬ್ಬದ ಅಂಗವಾಗಿ ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಆಯೋಜನೆ ಮಾಡಲಾಗಿದೆ ಈ ಒಂದು ಶಿಬಿರಕ್ಕೆ ಪ್ರಸಿದ್ಧ ಆಸ್ಪತ್ರೆಗಳಾಗಿರುವಂಥ ನಿಸರ್ಗ ದುಷ್ಟಿಧಾಮ ಕಣ್ಣಿನ ಆರೈಕೆ ಕೇಂದ್ರ ಚಂದಾಪುರ ಆಕ್ಸ್ಫೋರ್ಡ್ ಆಸ್ಪತ್ರೆ ಎಡವನಹಳ್ಳಿ ಹಾಗೂ ಮುಖ್ಯವಾಗಿ ಈ ಒಂದು ಶಿಬಿರವನ್ನು ಜಿ ಕೆ ವೈ ಬಾಯ್ಸ್ ಹಾಗೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಬಳಗ ಗೌರಿಶಣ್ಣನವರ ಅಭಿಮಾನಿ ಬಳಗ ನಿಸರ್ಗ ಸೇವಾ ಸಂಸ್ಥೆ ಇವರೆಲ್ಲರೂ ಕೂಡ ಜೊತೆಗೂಡಿ ಹಾಗೂ ಅವರ ಸ್ನೇಹಿತರ ಬಳಗ ಕುಟುಂಬ ವರ್ಗ ಎಲ್ಲರೂ ಕೂಡ ಜೊತೆಗೂಡಿ ಈ ಒಂದು ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ ಅವರ ಒಂದು ಹುಟ್ಟುಹಬ್ಬಕ್ಕೆ ಯುವಕರ ಮಂಡಳಿ ಹಾಗೂ ಅವರ ಸ್ನೇಹಿತ ಮಂಡಳಿ ರಕ್ತದಾನವನ್ನು ಮಾಡೋದ್ರ ಮೂಲಕ ಅವರಿಗೆ ನಲವತ್ತಾರನೇ ಹುಟ್ಟುಹಬ್ಬಕ್ಕೆ ಶುಭಾಶಯನ ಕೋರೋದಕ್ಕೆ ರಕ್ತದಾನ ಶಿಬಿರ ಕೂಡ ಹಮ್ಮಿಕೊಂಡಿದ್ದಾರೆ ಸೊ ತಾಲೂಕಿನಾದ್ಯಂತ ಜನಸಾಮಾನ್ಯರು ಆನೆಕಲ್ಲಿನ ವಿವಿಧ ಭಾಗಗಳಿಂದ ಬಂದು ಈ ಒಂದು ಶಿಬಿರದ ಪ್ರಯೋಜನ ಪಡ್ಕೊಂಡು ಆ ಒಂದು ಶಿಬಿರದಲ್ಲಿ ತಮ್ಮ ಆರೋಗ್ಯವನ್ನ ಕಾಪಾಡ್ಕೊಳ್ಳೋದ್ರ ಮೂಲಕ ಅವರಿಗೆ ಹುಟ್ಟುಹಬ್ಬದ ಶುಭಾಶಯನ ಕೋರಿ ಆ ಒಂದು ಶಿಬಿರದಲ್ಲಿ ನಾವು ಕೂಡ ರಕ್ತದಾನವನ್ನ ನೀಡಿ ಸಮಾಜಕ್ಕೆ ಮಾದರಿ ಆಗ್ಬೇಕು ಅಂತ ನಾವು ಈ ಮಾಧ್ಯಮ ಮಿತ್ರರ ಮೂಲಕ ಕೇಳ್ಕೊಂತ ಇದಿ ಈ ಒಂದು ಶಿಬಿರದ ಜೊತೆ ಜೊತೆಗೆ ಪೌರ ಕಾರ್ಮಿಕರಿಗೆ ಆಶಾ ವರ್ಕರಿಗೆ ಹಾಗೂ ಶಾಲಾ ಮಕ್ಕಳಿಗೆ ಸಮಸ್ತಗಳನ್ನ ಮತ್ತು ನೋಟ್ ಪುಸ್ತಕಗಳನ್ನ ವಿತರಣೆ ಮಾಡುವಂತ ಕಾರ್ಯಕ್ರಮ ಮತ್ತು ಅನಾಥಾಶ್ರಮಗಳಿಗೆ ಅನ್ನದಾಸೋಹ ಈ ಎಲ್ಲ ಸಮಾಜ ಮುಖ್ಯ ಕಾರ್ಯಕ್ರಮಗಳನ್ನ ಗೌರಿ ಶಣ್ಣರವರ ಹುಟ್ಟುಹಬ್ಬದ ಪ್ರಯುಕ್ತ ಮಂಗಳವಾರ ಸಿಂಗೇನ ಅಗ್ರಹಾರದಲ್ಲಿ ಬೆಳಿಗ್ಗೆ ಒಂಬತ್ತು ಮೂವತ್ತರಿಂದ ಮಧ್ಯಾಹ್ನ ಒಂದು ಮೂವತ್ತರವರೆಗೆ ನಡೆಯುತ್ತೆ ಈ ತಾಲೂಕಿನ ಜನ ಇದರ ಪ್ರಯೋಜನವನ್ನ ಪಡ್ಕೊಂಡು ಶಿಬಿರವನ್ನು ಯಶಸ್ವಿಗೊಳಿಸಬೇಕು ಹಾಗೂ ಮತ್ತೊಮ್ಮೆ ಮಗದೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಮುಂಚಿತವಾಗಿ ಎಲ್ಲರ ಸಮ್ಮುಖದಲ್ಲಿ ಕೋರದಕ್ಕೆ ಇಷ್ಟಪಡ್ತೀನಿ ಎಲ್ರಿಗೂ ಒಳ್ಳೇದಾಗ್ಲಿ